ನಮಸ್ಕಾರ ರೀಪ ಎಲ್ಲರಿಗೂ. ಗೋಕಾಕದ ಸಾವ್ಕಾರ್ ramesh jarkiholi ಮತ್ತು ಗುಡುಗಿದ್ದ ನೋಡಿದಿರಿ ನಿನ್ನೆ. ಬೃಹತ್ ಬಿಜೆಪಿ ಕಾರ್ಯಕರ್ತರ ಸಮಾವೇಶ, ಇಬ್ಬರು ಸಹೋದರರು ಒಂದೇ ವೇದಿಕೆ ಮೇಲೆ, ಪಕ್ಕದ ಕುತ್ತಾರ ಲೋಕಸಭಾ ಅಭ್ಯರ್ಥಿ ಜಗದೀಶ ಶೆಟ್ಟರ ಸಾಹೇಬರು. ಯಾವ ರೀತಿ ramesh jarkiholi ಮತ್ತೆ ಅಖಾಡಕ್ಕೆ, ಈಗ ಎಲ್ಲರ ಕಣ್ಣ ramesh jarkiholi ಮೇಲೆ. ಅದರ ಪ್ರತೀಕಾರವಾಗಿ ಮಾರನೇ ದಿನವೇ ಅದೇ ಸಾಹುಕಾರನ ಕ್ಷೇತ್ರದಲ್ಲಿ ಪ್ರತೀಕಾರದ ಗುಡುಗು ಹಾಕಿದ ಇದೇ laxmi hebbalkar ದೃಶ್ಯ ತೋರ್ಸಾಕತ್ತ ನೋಡ್ರಿ. laxmi hebbalkar ಏನು ಮಾತಾಡಿದ್ದು, ramesh jarkiholi ಯಾವ ರೀತಿ ಮಾತಾಡಿದ್ದು, ಅದರ ಪ್ರತೀಕಾರವಾಗಿ ಅದೇ laxmi hebbalkar ಯಾವ ರೀತಿ ಮಾತಾಡಿದಾಳ. ಆ ಅಕ್ಕ ತಾಯಿ ತನ್ನ ಮಗನ ಪ್ರಚಾರಾರ್ಥಕವಾಗಿ ಬಿರುಸಿನ ಸಂಚಾರ ಇಡೀ ಗೋಕಾಕ ತಾಲೂಕು ಪ್ರತಿ ಹಳ್ಳಿ ಹಳ್ಳಿ ಮುಗಿಸಾಡ್ರಿ. ಎಲ್ಲಿ ಸಾಹುಕಾರನ ಭದ್ರಕೋಟೆ, ಅಲ್ಲಿ ಆ ಭದ್ರಕೋಟೆ ಒಳಗೆ ನುಸುಳಿ ಹೋಗಿ ಅಲ್ಲಿ ಸಾವಿರಾರು ಜನರೊಂದಿಗೆ ಇವತ್ತು ಪ್ರಚಾರ ಕಾರ್ಯ ಕೈಕೊಂಡು ಎಷ್ಟೋ ಮಹಿಳೆಯರ ಆರತಿ ಮಾಡಿ ಸ್ವಾಗತ ಮಾಡ್ಯಾರ್ರಿ ಇದೇ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ಗ. ತನ್ನ ಮಗ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಬೇಕು. ಈ ಅಧಿಕಾರದ ಅವಧಿ ಐದು ವರ್ಷದ ಅವಧಿ ಅನೇಕ ಹಿಂದುಳಿದ ಪ್ರದೇಶದಲ್ಲಿ ಸಕ್ರಿಯವಾಗಿ ಅಭಿವೃದ್ಧಿ ಕಾರ್ಯ ಮಾಡ್ತಾನ ನನ್ನ mrinal hebbalkar ನನ್ನ ಮಗ, ಅವನಿಗೆ ನಾನು ದತ್ತ ಕೊಡ್ತೀನಿ ನಿಮಗೆ ಈ ಕ್ಷೇತ್ರದಲ್ಲಿ. ಆದರೆ ಇಲ್ಲಿ ಭದ್ರಕೋಟೆಯಾದ ಈ ಎರಡು ಕ್ಷೇತ್ರದಲ್ಲಿಯೂ ಸಹಿತ ಇದೇ laxmi hebbalkar ಮನೆ ಮನೆ ಅಡ್ಡಾಡಿ, ಗ್ರಾಮ ಮಟ್ಟದಲ್ಲಿ ಅಡ್ಡಾಡಿ ಜನರನ್ನು ಕೂಡಿಸಿದ ನೋಡಿದರ ಇನ್ನು ಸಾಹುಕಾರ ಯಾವ ರಣತಂತ್ರ ಹೆಣಿತಾನ ನೋಡ್ಬೇಕಲ್ರಿ. ಪಕ್ಕದಲ್ಲೇ balachandra jarkiholi, ಈ ಕಡೆ ನೋಡಿದ್ರ ramesh jarkiholi, ಇಬ್ಬರು ಎಪ್ಪತ್ತು ಸಾವಿರ ಲೀಡ್ ಕೊಡ್ತಾನಂತೇಳಿ ಕಾರ್ಯಕರ್ತರ ಸಭೆಯಲ್ಲಿ ವಾಗ್ದಾನ ಮಾಡಿದಾರ. ಆ ಎಪ್ಪತ್ತು ಸಾವಿರ ಲೀಡನ್ನ ಹೆಂಗ ನಾ ಕಡಿಮೆ ಮಾಡ್ತಾನಂತಾಳ ಲಕ್ಷ್ಮೀ ತಾಯಿ. ನೋಡಿದಿರಿ ಹೆಂಗ ಗುಡ್ಗ್ಯಾಳ, ಅದನ್ನ ಸಂಪೂರ್ಣ ದೃಶ್ಯ ತೋರ್ಸಾಕತ್ತಾನೆ. ramesh jarkiholi ಏನು ಮಾತಾಡ್ಯಾನ, ಲಕ್ಷ್ಮಿ ಏನು ಮಾತಾಡ್ಯಾಳ, ಎರಡೂ ಸುದ್ದಿ ನೇರವಾಗಿ ದೃಶ್ಯದ ಮುಖಾಂತರ ತೋರ್ಸತ್ತನ ನೋಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಡ ನೋಡ್ರಿ number one news Kannada, like ಮತ್ತು ಶೇರ್ ಮಾಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.
ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಂದ್ರೆ ಯಾಕಪ್ಪ ಅಂದ್ರೆ ರಾಜಕಾರಣ ಬಹಳ ಸೂಕ್ಷ್ಮ ಇದೆ. ಮಾಧ್ಯಮದಲ್ಲಿ ಈಗ ತಾಂತ್ರಿಕ ಹೊಸ ತಾಂತ್ರಿಕ ಪ್ರಕಾರ ಏನ್ ಬೇಕಾದ್ರೆ ಮಾಡೋ ಮನುಷ್ಯನ್ ಒಂದ್ ಶಬ್ದ ಸಿಕ್ತ ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ. ಆದ್ರೆ ಕೆಲವೊಂದು ಅನಿವಾರ್ಯ ನಮ್ಮ ನನ್ನ ಭಾಗದಲ್ಲಿ ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿ ಒಂದೇ ನನ್ನ ಎರಡು ಮುಖ ಇದ್ದಂಗೆ.
ಯಾಕಪ್ಪ ಸುರೇಶ್ ಅಂಗಡಿ ಅವರು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದ ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬಲ್ಲ ಇಂಡೈರೆಕ್ಟ್ ಮಾಡ್ಬೇಕಾಗಿತ್ತು. ಇವತ್ತು ಓಪನ್ ಡೀಲ್ ಮಾಡಿದ್ರು. ಈಗ ಭಾರತೀಯ ಜನತಾ ಪಕ್ಷ ಶಾಸಕ ಆಗುವಾಗ ನನಗೆ ಹೆದರಿಕಿಲ್ಲ. ಅವಾಗ ಬಹುಶಃ ಎಷ್ಟು ಎಷ್ಟು ಅರವತ್ತೊಂದು, ಬಾಲಚಂದ್ರ ಐವತ್ತೈದು. ಆದ್ರೆ ಬಹಳ ನಿರೀಕ್ಷೆ ಇಟ್ಟಾರ. ಯಾಕಪ್ಪ ನಮ್ಮ ನಿರೀಕ್ಷೆ ಯಾಕಪ್ಪ, ನಿಮ್ಮ ಶಕ್ತಿ ನನ್ನ ಶಕ್ತಿ. ಈಗ ನಮ್ಮ ವಿರೋಧ ಯಾಕಂದ್ರೆ ಅವರು ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನ್ ಮಾಡೋದು ಮಾಡೋದು, ಅದೇನ ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದ್ರೆ ಒಂದು ನಮ್ಮ ಗೋಕಾಕ್ ಮತ್ತು ಹಲವು ಹಲವಾರು ಮತಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾರಿಗೂ ಮೋಸ ಹೋಗಂಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕೆ ಹೆಚ್ಚು ಲೀಡ್ ಕೊಡ್ತದೆ ಅನ್ನೋ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಪ್ಪ ಕಳೆದ ಬಾರಿ ಮಂಗಳಾಂಗಡಿ ಅಂಗಡಿಯವರ ಚುನಾವಣೆ ಬಾಯಿ ಎಲೆಕ್ಷನ್ ನಡೆದಾಗ ಹತ್ತು ಸಾವಿರ ಲೀಡ್ ಇದ್ದ ನಮ್ಮ ಸತೀಶ್ ನಮ್ಮ ತಮ್ಮ ಹತ್ತು ಸಾವಿರ ಲೀಡ್ ಇದ್ದ ಚುನಾವಣೆ ಕೊನೆಯ ಗಣನೆಯಲ್ಲಿ ನಡೆದಾಗ ಅವಾಗ ನಮ್ಮ ಏರಿಯಾ ಬಂತು. ಅದು ಯಾವ್ದೋ ಅಂಕಲಿಗೆ ಅಕ್ಕ ಭಾಗ ಹತ್ತು ಸಾವಿರ ಮುರಿದು ಮತ್ತೆ ಮೊದ್ಲು ಇಪ್ಪತ್ತೇಳು ವರ್ಷ ಟೋಟಲ್ ಅಲ್ಲಿ ಹತ್ತು ಹದಿನಾರು ಸಾವಿರ ಲೀಡ್ ಈ ಏರಿಯಾ, ಆ ಏರಿಯಾ ಮಾತ್ರ. ಅಕಸ್ಮಾತ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ನನ್ನ ಬಹಳ ಪ್ರಾಬ್ಲಮ್. ಯಾಕಂದ್ರೆ ಇರುವುದು ಅದು ನಮ್ಮ ಸಮುದಾಯ, ಆ ಏರಿಯಾದಲ್ಲಿ ನಮ್ಮ ಸಮುದಾಯ ಜಾತಿ ಇರೋದ್ರಿಂದ ಬಹಳಷ್ಟು ಅಪವಾದ ಬರ್ತದೆ. ಆದ್ರೆ ಅಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿ ಹಾಕಿಬಿಡಕ್ಕೆ ಇಚ್ಚ ಮುಂದಿನ ಈ ದಿನದಲ್ಲಿ ಅದು ಬಹಳ ಸತ್ವ ಪಕ್ಷ ಇದೆ. ಭಾರತೀಯ ಜನತಾ ಪಕ್ಷ ನಮ್ಗೆ ಎಲ್ಲ ಸ್ಥಾನಮಾನ ಕೊಟ್ಟಿದೆ. ಕೆಲವೊಂದು ಸಾಂದರ್ಭಿಕವಾಗಿ ನಮ್ಮ ರಾಜ್ಯದಲ್ಲಿ ಅನಿವಾರ್ಯ ಕಾರಣ ನಾನು ಭಾರತೀಯ ಜನತಾ ಪಕ್ಷ ಮಂತ್ರಿಮಂಡಲ ಹೊರಗಿದ್ದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ನಾಯಕರ ಬಗ್ಗೆ ಏನೇ ಹೆಚ್ಚು ಹೇಳುದು ನಾನು, ಕೇಂದ್ರ ನಾಯಕ ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ನಡ್ಡಾ ಇರ್ಬೋದು, ಎಲ್ಲ ನಾಯಕರು ನಾವು ಬಹಳ ಪ್ರೀತಿ ನಡ್ಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ ಎಪ್ಪತ್ತು ಎಪ್ಪತ್ತೈದು ಸಾವಿರ ಲೀಡ್ ಆದ್ರೆ ಇನ್ನೂ ಶಕ್ತಿ ಬರ್ತದೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ, ರಮೇಶ್ ಅವು ಅಣ್ಣ ಅನ್ನಬೇಕಾದ್ರೆ ನೀವು ನಮಗೆ ಎಪ್ಪತ್ತೈದು ಲೀಡ್ ಬರ್ಬೇಕು. ಆ ಶಕ್ತಿ ಬರೋದು ನಿಮ್ ಜವಾಬ್ದಾರಿ. ಯಾಕಪ್ಪ ಈ ಚುನಾವಣೆ ಬಹಳ ಸತ್ತ ಪಕ್ಷ ಪಕ್ಷ. ಯಾಕಂದ್ರೆ ಜಗದೀಶ್ ಗೆದ್ದಾರ. ನನ್ನ ಅಂದಾಜು ಇಪ್ಪತ್ತು ವರ್ಷ ಕೇಳಿ ನಾನು ಹೆಂಗ ಅಣ್ಣ ರಮೇಶ್ ಅಣ್ಣ ಹೆಂಗ ಕಮ್ಮಿ ಕಮ್ಮಿ ಎರಡು ಲಕ್ಷ ಲೀಡ್ ಗೆತ್ತ ಅಂತ ಹೇಳಿದನ್ನ. ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಲೋಕಸಭೆ ಎರಡು ಲಕ್ಷ ಹೆಚ್ಚು ಲೀಡ್ ಗೆತ್ತಾರ. ಅವ್ರು ಏನೇ ಕಾಂಗ್ರೆಸ್ ಪಕ್ಷ ಕುತಂತ್ರ ಮಾಡೋರು, ಕುತಂತ್ರ ಮಾಡ್ಲಿ ನಾ ಎಲ್ಲದಕ್ಕನ್ನ ಭೇಟಿ ನಾವು ಬಹಳ ಸಂಜೆ ಹೇಳಿದಂಗ ದುಡ್ಡು ಬ್ಯಾಂಕ್ ದುಡ್ಡು ದುಡ್ಡು ಹತ್ತು ಇರ್ತಾರ ಅವ್ರು. ಸ್ವಲ್ಪ ಅಕಸ್ಮಾತ್ ಜಗದೀಶ್ ಶೆಟ್ಟರ್ ಸಾಹೇಬ್ರ ಲೋಕಸಭಾ ಸದಸ್ಯರು ಅವ್ರ ಕೇಂದ್ರ ಮಂತ್ರಿ ಆದ ನಂತರ ಆ ಬ್ಯಾಂಕ್ ಅದ ಎಲ್ಲ ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಆ ಸೊಸೈಟಿಗಳ ಎಲ್ಲ ಕೊಡ್ತೀನಿ.
ನೀವು ನಿಜವಾಗಿ ಯಾಕಂದ್ರೆ ನಾವು ನೀವು ಅದು ತಕ್ಕ ಸಿ ಬಿ I ಅಥವಾ ಇನ್ಕಮ್ ಟ್ಯಾಕ್ಸ್ ಅಂತ ಮಾಡ್ರೆ ಯಾರು ಈಗ ಫೋರ್ ಟ್ವೆಂಟಿ ಕೇಸ್ ಹಾಕಿ ನನ್ನ ಮೇಲೆ, ನನ್ನ ಫೋರ್ ಟ್ವೆಂಟಿ ಕೇಸ್ ಹಾಕಿದ ಅದ ಬ್ಯಾಂಕಿನ ಫ್ರಾಡ್ ಅಂತ ಆಲ್ರೆಡಿ ನನ್ನ ಎಲ್ಲ ಕೋರ್ಟ್ ಸೆಟ್ಲ್ ಆಗಿದೆ, ದುಡ್ಡು ತುಂಬಿದ್ದೇನೆ ನನ್ನ ಮೇಲೆ. ಆ ಯಾರು ಮಹಾನಾಯಕ ಇಲ್ಲ, ಮುಖ ನೋಡಿ ನಗು ನಕ್ಕ ನಕ್ಕೋದ್ರೆ ಅವರೇನ ಬರೋಲ್ಲ. ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿರೋ ಎರಡು ರೂಪಾಯಿ ಒಂದು ತುಂಬಿದ್ರು ನಾವು. ಆದ್ರೂ ಸರಿ ಸಂತೋಷ ಪಟ್ಟು ಸಿಕ್ಕಕ್ಕೆ ನನ್ನ ಮೇಲೆ ಕೇಸ್ ಹಾಕಿ ಹಾಗೆ ನನ್ನ ಕಾನೂನು ಆದ ಕಾನೂನು ಕೋರ್ಟ್ ನಡೆದ ನಡಿಲ್ಲ. ನೀವು ಎಂ ಪಿ ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಒಂದು ಬ್ಯಾಂಕ್ ಸಿ ಬಿ ಎನ್ಕ್ವೈರಿ ಮಾಡಬೇಕು. ನಿಮ್ಗೆಲ್ಲ ಡಾಕ್ಯುಮೆಂಟ್ ಕೊಡೋ ಜವಾಬ್ದಾರಿ ನಂದು. ಆ ಸೊಸೈಟಿಗಳಲ್ಲಿ ನಡೆದಂತ ವ್ಯವಹಾರ ಏನೇನ್ ಮಾಡಿದ್ರೆ ನಾನು ಕೊಡ್ತೀನಿ ಅನ್ನೋ ಅದನ್ನ ದಯವಿಟ್ಟು ನ್ಯಾಯಬದ್ಧವಾಗಿ, ಅನ್ಯಾಯ ಮಾಡಬೇಡ, ನ್ಯಾಯಬದ್ಧವಾಗಿ ತನಿಖೆ ಮಾಡ್ರಿ. ತಪ್ಪಿಸ್ತಾರೆ ಕ್ರಮ ತಪ್ಪು ಸರ್ಟಿಫಿಕೇಟ್ ಕೊಡ್ರಿ. ಅದನ್ನ ಮಾಡ್ರಿ. ನಾವು ಒಂದಿನ ಅದು ಹೆಚ್ಚಿಗೆ ಅಂದ್ರೆ ಈ ಎಲೆಕ್ಷನ್ ದಲ್ಲಿ ಮಾಡಿದ್ರೆ ಅಪ್ ಎಲೆಕ್ಷನ್ ಮಾಡೋದು, ಎಲೆಕ್ಷನ್ ದಲ್ಲಿ ಅವರು ಮಾಡ್ಲಿ ನಾವು ಮಾಡ್ಲಿ, ನಾವು ಮಾಡೋಣ. ಜಗದೀಶ್ ಶೆಟ್ಟರ್ ಅವ್ರನ್ನ ಬಹುಮತ ಆರಿಸ್ತಾರ ಮತ್ತೆ ಹೆಚ್ಚಿಗೆ ಅದು ಹೆಚ್ಚಿಗೆ ಮಾತಾಡೋದು ನಾವು ಮಾತಾಡಬೇಕಾಗಿತ್ತು. ಬಾಲ್ಚಂದ್ರ ಮಾತಾಡಿಲ್ಲ, ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ. ನೀವು ಈ ಚುನಾವಣೆ ಅರಬ ಮತ್ತು ಗೋಕಾಕ್ ಹೋದ ಸಲ ಒಂದ್ ಲಕ್ಷ ಐವತ್ತು ಹದಿಮೂರು ಸಾವಿರ ಆಗಿತ್ತು ನಮ್ದು, ಹದಿನೈದು ಸಾವಿರ ಎರಡು ಎರಡು ಕೆಜಿ. ಇದು ಅದಕ್ಕೆ ಹೆಚ್ಚು ಕೊಟ್ರೆ ಬಾಲಚಂದ್ರ ನಂದು ಶಕ್ತಿ ಬರ್ತದೆ. ಅದು ದಯವಿಟ್ಟು ನೀವೆಲ್ಲರೂ ನನಗೆ ಶಕ್ತಿ ಕೊಟ್ರೆ ನಮ್ಮ ಶಕ್ತಿಯನ್ನು ನಾವು ನಾವೇ ನಮ್ಮ ಮನುಷ್ಯರಿಗೆ ಉಪಯೋಗ ಮಾಡೋದಿಲ್ಲ, ಶಕ್ತಿ ನಿಮಗೆ ಉಪಯೋಗ ಮಾಡ್ತೀವಿ ನಾವು. ಜಗದೀಶ್ ಶೆಟ್ಟರ್ ಮುಖಾಂತರ ಗೋಕಾಕ್ ಮತ್ತು ಅರಭಾವಿ ಈ ಬೆಳಗಾವಿ ಲೋಕಸಭಾ ಬರೀ ಇದೊಂದಲ್ಲ. ಈ ಮತ್ತು ಸಂಜಯ್ ಪಾಟೀಲ್ ಹೇಳಿದೆ, ಗ್ರಾಮೀಣದಲ್ಲಿ ಮೊನ್ನೆ ಬಹಳ ನಮ್ಗೆ ಅಸಹ್ಯ ಆಗಿದೆ, ಬಹಳ ಅಪಮಾನ ಆಗಿದೆ. ಯಾಕಂದ್ರೆ ಈಗ ನಮ್ಮ ಹುಲಿ ಇದೆ ಯಾರ ಚುನಾವಣೆಯಲ್ಲಿ ನಮ್ಮ ತಪ್ಪು ನಿರ್ಣಯ ಇದೆ. ನಮ್ಮ ಕ್ಯಾಂಡಿಡೇಟ್ಸ್ ಗ್ರಾಮೀಣ ರಾಂಗ್ ಆಯ್ತು, ನಮ್ದು ಚಾಯ್ಸ್ ರಾಂಗ್ ಆಯ್ತು, ಆ ಕ್ಯಾಂಡಿಡೇಟ್ ಸರಿ ಹೊಂಟಿಲ್ಲ, ನಮ್ಮ ಕ್ಯಾಂಡಿಡೇಟ್ ಸೋತು. ಆದ್ರೆ ನೀನ್ ಜವಾಬ್ದಾರಿ ಕೊಡು, ನೀನು ಮತ್ತು ಯುವರಾಜ್ ವಿಜಯರಾಮ್ ಇಬ್ಬರು ಅಲ್ಲಿ ಇದ್ದಂತ ಉಳಿದಿದ್ದೆಲ್ಲ ನಾಯಕರು. ಗ್ರಾಮೀಣದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ಬೇಕು ನೀವು. ಗ್ರಾಮೀಣ ನಿಮ್ ಜವಾಬ್ದಾರಿ ಮೂರು ಮಂದಿ ಇನ್ನು ಯಾರು ದುಡ್ಡು ದುಡ್ಕೊಳ್ಳಿ, ಅದಕ್ಕೆ ಏನು ನಾ ಸಹಾಯ ಮಾಡೋಕೆಲ್ಲ ಸಹಾಯ ಮಾಡ್ತೇನೆ. ನೀವು ಗಟ್ಟಿಯಾಗಿ ಗ್ರಾಮೀಣದಲ್ಲಿ ಇಪ್ಪತ್ತೈದು ಸಾವಿರ ಇಡಬೇಕು. ಗೋಕಾಕ್ ನಮ್ಗೆ ಹೋದ ಸಲ ಹಾಕಿದ ಎರಡು ಅರವತ್ತು ಲೀಡ್ ಕೊಟ್ಟು ಜಗದೀಶ್ ಶೆಟ್ಟರ್ ಎರಡು ಎರಡು ಲಕ್ಷ ಆರು ತಂದು ಲೋಕಸಭಾ ಸದಸ್ಯರಾಗಿ ಕೇಂದ್ರದ ಮಂತ್ರಿಯಾಗಿ ಅವರು ಮೋದಿಯವರ ಬಲಗೈ ಬಂಟರಾಗಿ ಕೆಲಸ ಮಾಡಲಿ. ನಮ್ಮ ರಾಜ್ಯ ಮತ್ತು ನಮ್ಮ ರಾಜ್ಯ ಜಿಲ್ಲೆ ಎಲ್ಲ ಒಳ್ಳೇದಾಗ್ತದೆ. ನಮ್ಮ ಪಕ್ಷಾತೀತ ನಾವು ಈ ಕೆಲಸ ಮಾಡೋದು. ನಾವು ಚುನಾವಣೆ ಇದ್ದಾಗ ಮಾತ್ರ ಪಕ್ಷ ಜಾತಿ ಮಾಡೋದು, ಜಾತಿ ಇಲ್ಲ ಏನಿಲ್ಲ, ಎಲ್ಲ ಎಲ್ಲ ಜಾತಿ ನಮ್ಮ ನಮ್ಮ ಜಾತಿ ನಮ್ಮ ವಾಲ್ಮೀಕಿ ಜನ ಸ್ವಲ್ಪ ಹಿಂದೆ ಇರ್ತೀವಿ ನಾವು, ಬೇರೆ ಜಾತಿ ಮೊದಲು ಇರ್ತೀವಿ. ಬಸವಣ್ಣ ತತ್ವದಲ್ಲಿ ನಾವು ಎಲ್ಲ ಜಾತಿ ಎಲ್ಲ ಜಾತಿ ನಮ್ಮವರು ನಾವು. ಅದಕ್ಕೆ ದಯವಿಟ್ಟು ಈ ಚುನಾವಣೆಯಲ್ಲಿ ಬರೇ ನಮ್ಮ ವಿರೋಧ ಪಾರ್ಟಿ ಬರೀ ಜಾತಿ ಹೇಳ್ತೇವೆ.
ಬರೀ ಜಾತಿ ಅವ್ರ ಎಲ್ಲ ಬಹಳ ಕಷ್ಟ ಆಗ್ತದೆ. ಒಂದೇ ಜಾತಿಯಲ್ಲಿ ಲೀಡರ್ ಆಗಕ್ ಸಾಧ್ಯ ಇಲ್ಲ. ಎಲ್ಲಾ ಸಮುದಾಯದವರನ್ನು ಆಶ್ರಯ ಮಾಡಿ ಮಾತ್ರ ಸಾಧ್ಯ ಅನ್ನೋದು ಈ ಸಂದರ್ಭ ಇಚ್ಛೆ ಪಡ್ತೇವೆ. ಅದಕ್ಕೆ ಮತ್ತೆ ಹೆಚ್ಚು ಈ ಬಹಳ ಟೈಮ್ ಆಗಿದೆ. ಈ ಜಗದೀಶ್ ಶೆಟ್ಟರನ್ನು ಆರಿಸ್ಕೊಟ್ಟು ಎಲ್ಲರ ಆಶ್ರಯ ಮಾಡಬೇಕು. ಸುರೇಶ್ ಅಂಗಡಿ ಅವರ ಅವ್ರ ನೆನಪು ನಮ್ಮ ನಮ್ಮ ಮನೆಗೆ ಬರೋದು, ಅದಕ್ಕೆಲ್ಲ ಮಾಡೋದು ಒಳ್ಳೇದಾಗಲಿ, ಎಲ್ಲ ಮಾಡಿ ಹೆಚ್ಚು ಒಳ್ಳೇದಾಗಲಿ. ಈ ಚುನಾವಣೆ ಒಂದು ಐತಿಹಾಸಿಕವಾಗಿ ರಾಜ್ಯದ ಜನತೆ ನೋಡುವಂಗ ಚುನಾವಣೆ ಆಗಬೇಕಂತ ಹೇಳಿ ನನ್ನ ಮಾತು.
ನಾನು ಯಾವತ್ತು ಬಂಧುಗಳೇ ಸುಮ್ ಸುಮ್ನೆ ಯಾರ ತಂಟೆಗೆ ಹೋಗೋಳಲ್ಲ, ಆದ್ರೆ ನನ್ ತಂಟೆಗೆ ಪದೇ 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 ಬರ್ತಾರೆ. ಆದ್ರೆ ಅದಕ್ಕೆ ಜನನೇ ಉತ್ತರ ಕೊಡ್ತಾರೆ. ನಾನು ಯಾವತ್ತೂ ಉತ್ತರ ಕೊಟ್ಟಿಲ್ಲ, ಆದ್ರೆ ನನ್ನನ್ನ ಪ್ರೀತಿ ಮಾಡುವಂತ, ನನಗೆ ಆಶೀರ್ವಾದ ಮಾಡುವಂತ ಜನನೇ ಅದಕ್ಕೆ ಉತ್ತರ ಕೊಡ್ತಾರೆ. ಇವತ್ತು ಬಹಳ ಆಸೆಯಿಂದ ನಿಮ್ಮ ಎಲ್ಲರ ಮೇಲಿನ ವಿಶ್ವಾಸ ಇಟ್ಕೊಂಡು ಇವತ್ತು ಅಕ್ಕ ತಂಗಿಯರ ಹಾಳಿಗೆ ಬಂದಿದ್ದೀನಿ. ನೀವು ನನ್ನ ಕೈ ಬಿಡೋದಿಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ mrinal hebbalkarಗೆ ಖಂಡಿತವಾಗ್ಲೂ ತಾವು ಮತವನ್ನ ಹಾಕ್ತೀರಿ ಅನ್ನುವಂತ ಒಂದು ದೃಢ ಸಂಕಲ್ಪ ನೀವು ಮಾಡಿದೀರಾ ಅನ್ಕೊಂಡಿದೀನಿ ನಾನು. ನಾನು ಏನೇನೋ ಮಾತಾಡ್ಬೇಕು ಅಂತ ಇತ್ತು ಮನಸ್ಸಿನಲ್ಲಿ, ಆದ್ರೆ ನಿಮ್ಮೆಲ್ಲರನ್ನು ನೋಡಿ ಯಾಕೋ ಇವತ್ತು ಏನ್ ಮಾತಾಡಕ್ ಏನ್ ಮಾತಾಡ್ಲಿ ಏನ್ ಮಾತಾಡೋದ್ ಬಾರ್ದು ಅನ್ನೋದೇ ಬರಕ್ ಆಗ್ತಾ ಇಲ್ಲ. ಬಂಧುಗಳೇ, ನೀವಿಷ್ಟೇ ಜನ ಇಲ್ಲಿ ಕೂತಿದ್ದೀರಲ್ಲ, ಇಷ್ಟೇ ಸಾಲೋದಿಲ್ಲ. ನಿಮ್ ಸಂಬಂಧಿಕರು ಎಲ್ಲೆಲ್ಲಿ ಇಡೀ ಬೆಳಗಾವಿ ಒಂದು ಪಾರ್ಲಿಮೆಂಟ್ ಏರಿಯಾದಲ್ಲಿ ನಿಮ್ಮ ದೋಸ್ತರು, ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್ ಎಲ್ಲೆಲ್ಲಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಫೋನ್ ಮಾಡಿ ಅಥವಾ ವೈಯಕ್ತಿಕವಾಗಿ ಹೋಗಿ ಭೇಟಿಯಾಗಿ ಒಮ್ಮೆ ಅವಕಾಶ ಕೊಡಿ. ನಾನೊಬ್ಬ ಹೆಣ್ಮಗಳು, ಬಹಳ ಕಷ್ಟದಿಂದ ಇಲ್ಲಿವರೆಗೆ ಬೆಳೆದು ಬಂದಿದ್ದೀನಿ. ಒಂದು ದಿನದ ಎರಡು ದಿನದ ಪರಿಶ್ರಮ ಅಲ್ಲ ಇದು. ಇಪ್ಪತ್ತೈದು ವರ್ಷದ ಸತತ ಪ್ರಯತ್ನದಿಂದ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದೀನಿ. ರಾಜ್ಯದಲ್ಲಿ ಏಳು ಕೋಟಿ ಜನಸಂಖ್ಯೆ ಇದ್ದಂತ ಕರ್ನಾಟಕ ರಾಜ್ಯದಲ್ಲಿ ಒಬ್ಳೇ ಒಬ್ಳು ಮಂತ್ರಿ ಆಗುವಂತ ಭಾಗ್ಯವನ್ನ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಆಗಿದೆ. ಇಷ್ಟೊಂದು ಕಷ್ಟಪಟ್ಟು ಬಂದಿದ್ದೀನಿ. ನನಗೆ ಅಧಿಕಾರದ ಏನು ಅದರ ಕಷ್ಟ ಅನ್ನೋದು ಗೊತ್ತು. ಅದಕ್ಕೆ ಅಷ್ಟೊಂದು ಈಸಿಯಾಗಿ ನಿಮ್ಮ ವಿಶ್ವಾಸವನ್ನ ನಾನು ಕಳ್ಕೊಳ್ಳೋದಿಲ್ಲ. ನಿಮ್ಮ ವಿಶ್ವಾಸವನ್ನ ಇನ್ನೂ ಗಟ್ಟಿಗೊಳಿಸ್ತೀನಿ. ಆದ್ರೆ ಒಂದು ಅವಕಾಶ ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ನನಗೆ ಬೇರೆ ದಾರಿ ಏನಿದೆ ಹೇಳಿ? ರಾಜ್ಯದಲ್ಲಿ ಮಂತ್ರಿ ಇದ್ದೀನಿ, ನಿಮಗೆ ಗೃಹಲಕ್ಷ್ಮಿ ಕೊಡ್ತೀನಿ. ಇದನ್ ಬಿಟ್ರೆ ನಂಗೆ ಬೇರೆ ದಾರಿ ಏನೈತೆ ಹೇಳ್ರಿ? ಅಕ್ಕಂಗೆರ ಆಳ್ಗೆ ನಾನು ಸಹಾಯ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಬೇರೆ ದಾರಿ ಏನೈತೆ ಹೇಳ್ರಿ? ಮೃಣಾಲನ ಮುಖಾಂತರ ಪಂಚಾಯತಿ ಮಾಡ್ಬೇಕಂದ್ರೂ ಮೃಣಾಲ್ ಬೇಕಾಗ್ತದೆ.
ಇದ್ದಿದ್ದಂಗೆ ಹೇಳ್ಬೇಕಲ್ಲ. ನಿಮಗ್ ಪಂಚಾಯತಿ ಮಾಡ್ಬೇಕಂದ್ರೆ ಮೃಣಾಲ್ ಬೇಕಾಗ್ತಾನೆ. ಅವಾಗ ಒಂದ್ ಅವನು ತಮ್ಮ ಕೆಲಸವನ್ನ ಮಾಡ್ಕೊಡ್ಲಿಕ್ಕೆ, ಅವನ ಮುಖಾಂತರ ನನಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ತಮ್ಮೆಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಅವಕಾಶ ಕೊಡಿ. ನಿಮ್ಮೆಲ್ಲರ ಸೇವೆಯನ್ನ, ನಿಮ್ಮೆಲ್ಲರ ಕೆಲಸವನ್ನ ನಮ್ಮ ಕೆಲಸ ಅಂತ ತಿಳ್ಕೊಂಡು ಮಾಡ್ತೀವಿ. ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಇದೆ, ಒಳ್ಳೆ ನಾಯಕತ್ವ ಇದೆ. ಇನ್ನೊಮ್ಮೆ ಲೋಕಸಭಾ ಚುನಾವಣೆ ಐದು ಬಾರಿ ಬಿಜೆಪಿ ಅವರು ಕೊಟ್ಟಿದ್ದೀರಿ, ಈ ಬಾರಿ ಕಾಂಗ್ರೆಸ್ ಕೊಡಿ. ಬದಲಾವಣೆಯ ಜಗದ ನಿಯಮ. ಬಿಜೆಪಿ ಅಭ್ಯರ್ಥಿ ಯಾರಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಬಿಜೆಪಿ ಅಭ್ಯರ್ಥಿಯವರು ಹುಬ್ಬಳ್ಳಿಯವರು. ಏನೇನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅದನ್ನ ಪದೇ ಪದೇ ಹೇಳೋದು ಬೇಡ. ಆದ್ರೆ ಇವತ್ತು ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿ ಅವ್ರನ್ನ ನೋಡಿ ಶೆಟ್ಟರ್ಗೆ ಓಟನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಷ್ಟೇ ಕೇಳೋದು, ಒಂಬತ್ತು ತಿಂಗಳ ಹಿಂದೆ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದ್ರೆ ಯಾಕೆ, ಬಿಜೆಪಿನ ಯಾಕೆ ಬೈದ್ರು, ಮೋದಿ ಅವ್ರನ್ನ ಯಾಕೆ ಬೈದ್ರು, ಇದೇ ಶೆಟ್ಟರ್ ಅವರು ಯಡಿಯೂರಪ್ಪ ಅವ್ರನ್ನ ಯಾಕೆ ಬೈದ್ರು ಎರಡು ತಿಂಗಳ ಹಿಂದೆ? ಈಗ ದಿಢೀರಂತ ಬಿಜೆಪಿಗೆ ಹೋಗಿ ಮೋದಿ ಅವ್ರ ದೇವ್ರಂತ ಯಾಕಂತ ಇದ್ದಾರೆ? ಈ ದ್ವಂದ್ವ ನೀತಿ ಯಾಕೆ ಅನ್ನೋದನ್ನ ನಮ್ಮ ಯುವಕರಾಗ್ಲಿ ಮಹಿಳೆಯರಾಗ್ಲಿ ತಿಳ್ಕೊಳ್ಬೇಕು. ಶೆಟ್ಟರ್ ಸಾಹೇಬ್ರು ಹಿರಿಯರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅಧಿಕಾರದ ಅತ್ಯುನ್ನತ ಸ್ಥಾನವನ್ನ ಅಧಿಕಾರವನ್ನ ಊಟ ಮಾಡಿದಂತವ್ರು. ಆದ್ರೂ ಕೂಡ ಬಿಜೆಪಿ ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಕಾಂಗ್ರೆಸ್ ಬಂದು ಈಗ ಬಿಜೆಪಿಗೆ ಹೋಗಿ ಅವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಈ ರೀತಿ ಆಟ ಆಡ್ತಾ ಇದ್ದಾರೆ. ಅವರನ್ನ ಬೆಳಗಾವಿಗೆ ಕರ್ಕೊಂಡ್ ಬಂದವ್ರು ಯಾರು ಅನ್ನೋದು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾಗನೂರ್ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ಈ ವೇದಿಕೆ ಮೇಲಿದ್ದಂತ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ನ ಎಲ್ಲ ಮುಖಂಡರಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಾವೆಲ್ಲ ಅರಭಾವಿ ಕ್ಷೇತ್ರದಿಂದ ಆಗಮಿಸಿದಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದ್ರು ಎಲ್ಲರೂ ಬಂದು ತಮಗೂ ಎಲ್ಲ ನಮಸ್ಕರಿಸುತ್ತಾ ಮತ್ತು ಮಾಧ್ಯಮದ ಸ್ನೇಹಿತರು ಬಂದ್ರೆ ತಮಗೂ ಎಲ್ಲ ನಮಸ್ಕರಿಸುತ್ತಾ, ಸೊ ಇವತ್ತಿನ ಚುನಾವಣೆ ಪ್ರಚಾರಕ್ಕಾಗಿ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವರು ವಿಷಯ ಹೇಳಿದ್ರು, ಜಗದೀಶ್ ಶೆಟ್ಟರ್ ಅವರೆಲ್ಲ ಮಾತಾಡಿದ್ರು. ಅದಕ್ಕೆ ನಾನು ಒಂದು ಎರಡು ಮೂರು ವಿಚಾರ ಅಷ್ಟೇ ತಮ್ಮ ಗಮನಕ್ಕೆ ತರ್ತೀನಿ. ತಾವೆಲ್ಲರೂ ಈ ಕ್ಷೇತ್ರದ ಪ್ರತಿಯೊಬ್ಬರು ಜನರ ಗಮನಕ್ಕೆ ತರಬೇಕು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಯಾಕಂದ್ರೆ ಈ ಭಾಗದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾ ಅವರು, ನಡ್ಡಾಜಿ ಅವರು ಕೂಡಿ ಅವ್ರನ್ನ ಅಭ್ಯರ್ಥಿಯಾಗಿ ಫೈನಲ್ ಮಾಡಿದ್ರು. ನಾವೆಲ್ಲ ಹೇಳಿದ್ದು ಕಲ್ಲೋಳಿಯಾಗ ಒಂದು ಸಭೆ ಆದಾಗ ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ನಾವೆಲ್ಲ ಕೂಡ ಅವ್ರ ಕೆಲಸ ಮಾಡೋಣ ಅಂತ ಹೇಳಿ. ಅದಾದ ನಂತರ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಏನ್ ಅಪಪ್ರಚಾರ ಮಾಡಕತ್ತಾರಂದ್ರೆ ಜಗದೀಶ್ ಶೆಟ್ಟರು ಹುಬ್ಳಿ ಅವರು ಇಲ್ಲಿ ಲೋಕಲ್ ಅಲ್ಲ, ಅವ್ರಿಗೆ ಯಾಕಂತೇಳಿ ಇಲ್ಲ ಅವ್ರ ಅಲ್ಲ ಅಲ್ಲ ಅನ್ನಕತ್ತಾರ. ಅದಕ್ಕೆ ಅವ್ರ ಅಡ್ರೆಸ್ ಎಲ್ಲಿ, ಅವ್ರ ಅಡ್ರೆಸ್ ಎಲ್ಲಿ ಹುಡ್ಕೋದ್ ಅನ್ನಕತ್ತಾರ. ಅದಕ್ಕೆ ನಾ ಹೇಳಿ ಮನೆ ಬೆಳಗಾವದಾಗ ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಬೇಕಂದ್ರೆ ಸುರೇಶ್ ಅಂಗಡಿ ಅವ್ರ ಮನೆಗೆ ಹೋದ್ರೆ ಅದ ಅವ್ರ ಅಡ್ರೆಸ್. ನೀವಂದ್ರೆ ಮಂದಿ ಹೇಳಕ್ ಕಲಿಬೇಕು, ಬೆಳಗಾವದಾಗ ಸುರೇಶ್ ಅಂಗಡಿ ಅವ್ರ ಏನ್ ಮನೆ ಐತಿ ಅದ ಅವ್ರ ಅಡ್ರೆಸ್. ಇನ್ನ ನಿಲ್ತಾರ, ಅವ್ರಿಗೆ ಬೇಕಾದ್ರೆ ನಿಲ್ಲಕ್ ನಡೀತೈತೆ. ನಮ್ಮವ್ರು ಬಿಜೆಪಿ ಅವ್ರ ನಿಂತ್ರ ಅವ್ರಿಗೆ ಏನ್ ತ್ರಾಸ ಆಗ್ತೈತೆ ಕಾಂಗ್ರೆಸ್ ಅವ್ರಿಗೆ. ಅದಕ್ಕೆ ದಯಮಾಡಿ ಇದನ್ನು ನೀವು ಹೋಗಿ ದಯಮಾಡಿ ಎಲ್ಲಾರು ಮನೆಗೆ ಮನೆಗೆ ನೀವು ಪ್ರತಿಯೊಬ್ಬರ ಮನೆಗೆ ಹೇಳ್ಬೇಕಾಗ್ತೈತೆ. ಅಂದ್ರೆ ಇಂಥ ಅಪಪ್ರಚಾರ ಬಂದಾಗ ಜಗದೀಶ್ ಶೆಟ್ಟರ್ ಹೊರಗಿನಲ್ಲ ನಮ್ಮವರು, ಅದಕ್ಕೆ ನಾವು ಮತವನ್ನ ಹಾಕ್ಬೇಕಾದ್ರೆ. ಈಗ ನೀವೆಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತಾನೆ, ನೀವೆಲ್ಲ ಪೇಪರ್ದಾಗ ಟಿವಿಯಾಗ ಸರ್ವೆ ನೋಡತ್ತೀರಿ, Bharatiya Janata Party N D A ಎಷ್ಟು ಬರ್ತಾವಂದ್ರ ನೀವೆಲ್ಲ ಎಲ್ಲ ನ್ಯಾಷನಲ್ ಎಲ್ಲ ಟಿವಿ ನೋಡ್ತೀರಿ, ಮೊಬೈಲ್ದಲ್ಲಿ ನೋಡ್ತೀರಿ. ಎಲ್ಲಾರು ಏನ್ ಹೇಳ್ತಾರಂದ್ರೆ ಈ ಸಲ ಬಿಜೆಪಿ ಮುನ್ನೂರ ಎಪ್ಪತ್ತು ನಾಲ್ಕುನೂರು ಸೀಟ್ ಬರ್ತಾವ ಈಗಾಗಲೇ ಒಂದ್ಸಲ ಡಿಕ್ಲೇರ್ ಮಾಡ್ದಂಗೆ ಮಾಡಿದ ಸರ್ವೆದಾಗ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ನಲವತ್ತರಿಂದ ನಲವತ್ತೈದು ಸೀಟ್ ಬರ್ತಾವ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಹೆಂಗಿರ್ಬೇಕಂದ್ರ ಅವ್ರು ಗೆದ್ದು ಹೋಗಿ ಆಡಳಿತ ಪಕ್ಷ ಒಳಗ್ ಕುಂಡ್ಬೇಕ, ವಿರೋಧ ಪಕ್ಷ ಕುಂಡುವಂತ ಅಭ್ಯರ್ಥಿ ನಾವು ಆಯ್ಕೆ ಮಾಡೋದು ಬೇಡ. ನಮ್ಮ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಒಳಗ್ ಕೂತ್ರಂದ್ರ ಕೆಲಸಗಳಾಗ್ತಾವ. ಅದಕ್ಕೆ ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆಡಳಿತ ಪಕ್ಷ ಕುಂಡುವಂತ ಕೆಲಸ ಮಾಡುವಂತ ಶಕ್ತಿ ಯಾ ದೇವ್ರು ಯಾರಿಗೆ ಕೊಟ್ಟಂದ್ರೆ ನಿಮಗೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಮತದಾನ ಮುಖಾಂತರ ಅವ್ರನ್ನ ಆಡಳಿತ ಪಕ್ಷ ಕುಂಡಿಸುವಂತ ಕೆಲಸ ತಾವು ದಯಮಾಡಿ ಮಾಡ್ಬೇಕು. ಅದಕ್ಕೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷ ಕೂತ್ರೆ ನಮ್ಮೆಲ್ಲ ಕೆಲಸಗಳಾಗ್ತಾವ, ಅನುಕೂಲ ಆಗ್ತಾವ. ಅದ್ರ ಜೊತೆಗೆ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಲೋಕಸಭಾ ಅಭ್ಯರ್ಥಿಯಾಗಿ ನೂರಕ್ ನೂರ ಅವ್ರು ಗೆದ್ದ ಗೆಲ್ತಾರೋ. ಗೆದ್ದ ನಂತರ ಏನೋ ದೇವ್ರ ದಯದಿಂದ ನರೇಂದ್ರ ಮೋದಿ ಅವ್ರ ಸಚಿವರಾದ್ರೆ ಇನ್ನೂ ನಮ್ಮ ಭಾಗದ ಅಂದ್ರೆ ದೈವ ತೇರ್ತೈತೆ. ಬೆಳಗಾವಿ ಲೋಕಸಭಾದ ದೈವ ಇನ್ನೂ ತೇರ್ತೈತೆ. ಯಾಕಂದ್ರೆ ಒಬ್ಬ ನಮ್ಮ ಭಾಗದ ಸಚಿವರಾದ್ರೆ ಇನ್ನೂ ದೈವ ತೇರ್ತೈತಿ, ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತೈತೆ. ಇವೆಲ್ಲ ವಿಚಾರಗಳು ಇಟ್ಕೊಂಡ್ ತಾವೆಲ್ಲ ಪ್ರತಿಯೊಬ್ಬರ ಕಾರ್ಯಕರ್ತರಿಗೆ ಮತದಾರರಿಗೆ ತಾವು ಮನವರಿಕೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಅವ್ರು ಬಂದು ಏನೇ ಅಪಪ್ರಚಾರ ಮಾಡ್ರು ಅದಕ್ಕೆ ಕಿವಿ ಕೊಡಬೇಡ ಅಂತೇಳಿ ಹೇಳುತ್ತಾ ತಾವು ತಿಳಿಸಿ ಹೇಳಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಮತದಾರರು ಈ ಸಲ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕ್ಬೇಕು. ನರೇಂದ್ರ ಮೋದಿ ಅವರು ಏಪ್ರಿಲ್ದಾಗ ಬಿಸಿಲಿರೋದ್ರಿಂದ ಮೇದಾಗ ಬಿಸಿಲಿರೋದ್ರಿಂದ ಜನ ಓಟ್ ಹಾಕಕ್ ಬರೋದಿಲ್ಲ. ನೀವು ಜಾಸ್ತಿ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದ್ ಬೂತ್ ತಕ ಕರ್ಕೊಂಬಂದ್ ಮತದಾನ ಮಾಡಿದ್ರೆ ಖಂಡಿತವಾಗಿ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತಾರೋ. ಅದನ್ನ ಮಾಡುವಂತ ಕೆಲಸ ಇಲ್ಲಿ ಕೂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು, ಕಾರ್ಯಕರ್ತರು ನೀವೆಲ್ಲ ಕರ್ಕೊಂಬಂದ್ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅವ್ರಿಗೆ ಮತವನ್ನು ಹಾಕ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವ್ರು ಇಂಥ ಅನುಭವತಿ ಮುಖ್ಯಮಂತ್ರಿ ಆದವರು, ಅಂತವ್ರೊಬ್ರು ನಮ್ಮ ಬೆಳಗಾವಿದ ಲೋಕಸಭಾ ಸದಸ್ಯರಾದ್ರ ನಮ್ಮ ಭಾಗಕ್ಕೆ ಇನ್ನೂ ಬಹಳ ಒಳ್ಳೇದಾಗ್ತೈತೆ. ಯಾಕಂದ್ರೆ ಅವ್ರ ಭಾಷಣದಾಗ ಹೇಳಿದವ್ರ ಸುವರ್ಣ ಸೌಧ ಇಲ್ಲಿ ಕಟ್ಟಿ ಉದ್ಘಾಟನೆ ಮಾಡಾಕ ಅವ್ರು ಬಹಳ ಪ್ರಮುಖ ಪಾತ್ರ ವಹಿಸಿದಾರ ಅವ್ರು. ಯಾಕಂದ್ರೆ ಉತ್ತರ ಕರ್ನಾಟಕ ಏನ್ ಮಾಡಿದ್ರು, ಬೆಳಗಾವಿಗೆ ಏನ್ ಮಾಡಿದಾರೆ ಅಂದ್ರೆ ಅದು ಒಂದೇ ಉದಾಹರಣೆ. ಸುವರ್ಣ ಸೌಧ ಅವ್ರು ಇದ್ರ ಅಂತ ಹೇಳಿ ಆಯ್ತು. ಇದನ್ನೆಲ್ಲ ದಯಮಾಡಿ ತಾವು ಮರಿಬಾರ್ದು. ಅಪಪ್ರಚಾರ ಮಾಡೋರು ಅಲ್ಲೇ ತಿಳಿಸ್ತಾವ್ ಹೇಳಿದ್ದಾತಂದ್ರೆ ಅಲ್ಲೇ ವಾತಾವರಣ ತಿಳಿ ಆಗ್ತೈತಿ. ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳು ಬರ್ತಾವ, ಬರುವಂತ ಕೆಲಸ ತಾವು ದಯಮಾಡಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಮತ್ತೆ ಅರಭಾವಿ ವಿಧಾನಸಭಾ ಕ್ಷೇತ್ರ ತಾವೆಲ್ಲರೂ ನನ್ನಂಗಂದ್ರೆ ತಮ್ಮ ಮನೆ ಮಗ ಅಂತೇಳಿ ಎತ್ಕೊಂಡು ಜೋಪಾನ ಮಾಡಿದಿರಿ. ಜಗದೀಶ್ ಶೆಟ್ಟರ್ ನಾನು ಅರಬಾಂ ಕ್ಷೇತ್ರ, ಗೋಕಾಕ ಮತ್ತು ಬೆಳಗಾವಿ ಲೋಕಸಭಾ ಎಲ್ಲಾ ಸದಸ್ಯರ ಮನಿ ಮಗ ಎತ್ಕೊಂಡು ಅವ್ರನ್ನ ಜೋಪಾನ ಮಾಡುವಂತ ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕಳ್ಕೊಳ್ಳಿ ಎಲ್ಲರಲ್ಲಿ ನಾ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಅವ್ರು ಒಳ್ಳೆಯವ್ರ ಭಾಳ ಅಂದ್ರೆ ಸೌಮ್ಯ ಆಗಿರ್ತಾರೋ ಅಂತವ್ರನ್ನ ರಾಜಕಾರಣ ಬೇಕಾಗ್ತೈತಿ. ಅದನ್ನ ದಯಮಾಡಿ ತಾವು ಮಾಡ್ಬೇಕು. ಮತ್ತೆ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಜನ ತಾವೆಲ್ಲರೂ, ಯಾಕಂದ್ರೆ ಮನಿ ಮಗ ತಿಳ್ಕೊಂಡು ಆ ಜಾತಿ ಈ ಜಾತಿ ಅನ್ನೋದ ಎಲ್ಲಾ ಸಮಾಜ ನೀವು ಇವತ್ತು ಮೊನ್ನೆ ಎಮ್ ಎಲ್ ಎ ಎಲ್ಲರೂ ಅಂದ್ರೆ ಅತ್ಯಂತ ಗಟ್ಟಿಯಾಗಿ ನಿಂತು ಓಟ್ ಹಾಕ್ರಿ. ಈ ಭಾಗದಲ್ಲಿರುವಂತ ಲಿಂಗಾಯತ ಸಮುದಾಯ ಇರ್ಬೋದು, ಅಥವಾ ಹಾಲು ಮತ್ತು ಕುರುಬ ಸಮುದಾಯ ಇರ್ಬೋದು, ನಮ್ಮ ಭಗೀರಥ ಉಪ್ಪಾರ ಸಮುದಾಯ ಸಮುದಾಯ ಇರ್ಬೋದು, ನಮ್ಮ ದಲಿತರು ಇರ್ಬೋದು, ಇವನ್ ಮುಸಲ್ಮಾನರು ನನಗೆಲ್ಲ ಓಟ್ ಹಾಕಿರು. ಅದರಂತೆ ಸಾಕಷ್ಟು ಇನ್ನೂ ಅಂದ್ರೆ ಕ್ಷತ್ರಿಯ, ಅಂಬಿಗೇರು, ತಳವಾರು, ಮರಾಠ, ಜೈನರು ಎಲ್ಲಾ ಸಮಾಜ ಜನ ನನಗೆ ಓಟ್ ಹಾಕಿ ತಾವು ಈ ಭಾಗದ ಶಾಸಕನ ಮಾಡಿದ್ರೆ ಅದಕ್ಕೆ ಎಲ್ಲಾ ಸಮಾಜದ ಮತವನ್ನ ತಾವು ಜಗದೀಶ್ ಶೆಟ್ಟರ್ ಅವ್ರಿಗೆ ಹಾಕ್ಬೇಕಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಈಗೆಲ್ಲ ಚುನಾವಣೆ ಬಂದೈತೆ ಅಂದ್ಕೂಡ್ಲೆ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲ ಸುಮ್ಮನೆ ಹೇಳ್ಕೊತ ಬರ್ತಾರೆ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಯಾರ ಜಾತಿ ಹೇಳ್ಕೊತ ಬರ್ತಾರಲ್ಲ ಅವ್ರ ಇಲೆಕ್ಷನ್ಗೂ ಮತ್ತು ತಮಗೂ ಸ್ವಂತಕ್ಕೆ ಲಾಭ ಮಾಡ್ಕೊಳಕ್ ಜಾತಿ ಹೆಸರು ಹೇಳ್ತಾರೆ. ಇಲೆಕ್ಷನ್ ಮುಗಿದ ನಂತರ ಅವ್ರ ಅಧಿಕಾರ ಅನುಭವಿಸ್ತಾರೋ, ಅವ್ರು ಆರಾಮಾಗಿರ್ತಾರೋ, ಆಮೇಲೆ ಜಾತಿ ಅವ್ರನ್ನ ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡಿ ತಾವು ಮರ್ಯಾಕ್ ಹೋಗ್ಬಾರ್ದು. ಯಾಕಂದ್ರೆ ಈಗ ಈಗ ಅಪಪ್ರಚಾರ ನಡೆದ ಕ್ಷೇತ್ರದಾಗ ಆ ಜಾತಿ ಈ ಜಾತಿ ಅಂತೇಳಿ ಅದಕ್ಕೆ ಹೇಳ್ಕೊಂಡ್ ಬಂದವ್ರ ಅವ್ರು ತಮ್ಮ ಓಟ್ ಹಾಕ್ಸೋದು ತಮ್ಗೆ ಅಧಿಕಾರ ತಗೋತಾರೋ, ಆಮೇಲೆ ಜಾತಿ ಜ ಯಾವ್ದೇ ಜಾತಿ ಜನಾಂಗದವ್ರು ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡಿ ತಾವೆಲ್ಲಾ ಸಮಾಜದ ಮುಖಂಡರು ದಯಮಾಡಿ ತಾವು ಪ್ರತಿಯೊಂದು ಮತದಾರರಿಗೆ ಪ್ರತಿಯೊಂದು ಬೂತಲ್ಲಿ ಈ ವಿಚಾರ ತಿಳಿಸಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಜಗದೀಶ್ ಶೆಟ್ಟರ್ ತಾವು ಮತವನ್ನು ಕೊಟ್ಟು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ಈ ಭಾಗದಲ್ಲಿ ಲೀಡ್ ಮಾಡ್ತೀರಿ ಅಂತ ನಾವು ಆಸೆ ಇಟ್ಕೊಂಡಿವಿ. ಆ ಲೀಡ್ ಪ್ರಕಾರ ತಾವು ಅವ್ರಿಗೆ ಆಶೀರ್ವಾದ ಮಾಡಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಹೋದ್ ಸಲ ನಾವು ಸುರೇಶ್ ಅಂಗಡಿ ಅವ್ರಿಗೆ ಐವತ್ತೈದು ಸಾವಿರ ಮತವನ್ನ ಈ ಭಾಗದಲ್ಲಿ ಲೀಡ್ ಕೊಟ್ಟಿದ್ದೀವಿ. ಗೋಕಾಕ್ ವಿಧಾನಸಭಾ ಕ್ಷೇತ್ರ ಐವತ್ತೇಳರಿಂದ ಐವತ್ತೆಂಟು ಸಾವಿರ ಮತವನ್ನು ಕೊಟ್ಟಿದ್ರೆ ಅಂದ್ರೆ ಒಂದು ಲಕ್ಷ ಮ್ಯಾಗ ನಾವು ಎರಡು ಕ್ಷೇತ್ರ ಕೂಡ ಲೀಡ್ ಮಾಡಿದ್ವಿ. ಈ ಸಲ ತಾವೆಲ್ಲ ಅರಬಾಂ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವ್ರಿಗೆ ದಯಮಾಡಿ ಹೆಚ್ಚಿನ ಲೀಡ್ ಕೊಡ್ತಿರ್ಲಿಲ್ಲ, ತಾವು ಹೇಳ್ಬೇಕು, ಕೊಡ್ತಿರಿಲ್ಲೋ? ಏ ವಿನಯ ಮಗನ ಇಲ್ಲಿ ಕೈ ಮಾಡಿದೆ, ಆಮೇಲೆ ನೋಡಲ್ಲಿ ಹೋಗಿ ಆಮೇಲೆ ಅದಕ್ಕ ಕರೆಕ್ಟ್ ಆಗಿ ಮತ್ತೆ ಎಲ್ಲಾರು ಲೀಡ್ ಕೊಡ್ಬೇಕು. ಯಾಕಂದ್ರ ಏನೋ ಬಂದ್ ಅಪಪ್ರಚಾರ ನಡೀತಾರ, ಏ ನಮ್ಮ ಸಮಾಜಕ್ಕೆ ಅದು ಮಾಡಿಲ್ಲ ಈ ಸಮಾಜಕ್ಕೆ ಅಂತೇಳಿ. ದಯಮಾಡಿ ಎಲ್ಲಾರು ತಾವು ದಯಮಾಡಿ ಹೇಳ್ತೀನಲ್ಲ, ಈ ದೇಶದ ಸಂಜಯ್ ಪಾಟೀಲ್ ಅವರು ಜಗದೀಶ್ ಶೆಟ್ಟರ್ ಅವ್ರು ಹೇಳಿದಂಗ, ಯಾಕಂದ್ರೆ ಈ ದೇಶದ ಚುನಾವಣೆ ನರೇಂದ್ರ ಮೋದಿ ಅವ್ರು ಗಟ್ಟಿಯಾಗಿದ್ರೆ ನಮ್ಮ ಭಾರತ ದೇಶ ಗಟ್ಟಿಯಾಗಿರ್ತೈತಿ, ನಮ್ಮ ದೇಶ ಗಟ್ಟಿಯಾಗಿದ್ರೆ ನಾವೆಲ್ಲ ಗಟ್ಟಿಯಾಗಿರ್ತೇವೆ. ಅದಕ್ಕೆ ದೇಶದ ಚುನಾವಣೆ ನರೇಂದ್ರ ಮೋದಿ ಅವ್ರ ಚುನಾವಣೆ ಐತಿ. ದಯಮಾಡಿ ಇದ್ರೊಳಗೆ ಎಲ್ಲರೂ ತಾವಂದ್ರ ಪಕ್ಷ ಪಾತ್ರ ಜಾತಿ ಅನ್ನೋದೆಲ್ಲ ಬದಿಗೆ ಒಟ್ಟು ನರೇಂದ್ರ ಮೋದಿ ಭಾರತ್ ದೇಶ ಉಳಿಬೇಕು, ಭಾರತ್ ದೇಶ ಗಟ್ಟಿ ಆಗ್ಬೇಕು. ತಾವು ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂತ ಕಮಲ್ ಹೂ ತಾವೆಲ್ಲ ಓಟ್ ಹಾಕಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವೆ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಜಗದೀಶ್ ಶೆಟ್ಟರ್ ಅವ್ರ ಪರವಾಗಿಂದ ನಾನು ಕಳಕಳಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತೆ ಇದೇ ಸಂಜಯ್ ಪಾಟೀಲ್ ಹೇಳಿದಂಗ ಸಾಕಷ್ಟೆಲ್ಲ ಬಿಸಿಲಿರೋದ್ರಿಂದ ಯಾಕಂದ್ರೆ ಹೆಚ್ಚಿನ ಸಭೆ ನಾವು ಮಾಡಕ್ ಆಗೋದಿಲ್ಲ. ಆದ್ರೆ ಬೂತ್ ವೈಸು ಜಿಲ್ಲಾ ಪಂಚಾಯತ್ ವೈಸ್ ಮತ್ತು ನಾವು ಸಭೆ ಹದಿನೈದು ತಾರೀಕು ಆದ ನಂತರ ಅಲ್ಲೆಲ್ಲಿ ತಮಗೆಲ್ಲ ತಿಳಿಸಿ ಹೇಳ್ತೀವಿ. ತಾವು ಇದನ್ನ ದಯಮಾಡಿ ಪ್ರತಿಯೊಂದು ಮತದಾರರಿಗೆ ಹೋಗಿ ತಿಳಿಸಿ ಹೇಳಿ ಮಾಡುವಂತ ಕೆಲಸ ಮಾಡಬೇಕು. ಎಲ್ಲಾ ಸಮಾಜ ಜನ ತಾವೇನು ಒಕ್ಕಟ್ಟಾಗಿ ಒಂದಾಗಿ ನಮ್ಮ ಜೊತೆಗಿದ್ದೀರಿ, ಈ ಚುನಾವಣೆ ಎಲ್ಲಾ ಸಮಾಜ ಜನ ತಾವು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ನಾನು. ಯಾಕಂದ್ರೆ ಬಹಳ ಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಲೀಡರ್ಗಳೆಲ್ಲ ಮಾತಾಡೋರಿದ್ರೆ ನಾ ಹೇಳಂಗೆಲ್ಲ ಆಗುದಿಲ್ಲ ಅಂತ ಹೇಳಿ, ನಮ್ಮ ಮಂದಿ ಅಷ್ಟ ಒಂದ್ ತಾಸು ಕೊಡ್ತಾರ, ಒಂದ್ ತಾಸು ಹಾಕ್ಲಿ ಎದ್ದು ಹೋಗ್ತಾರ ಅಂತ ಹೇಳಿ. ಯಾಕಂದ್ರೆ ಎಲ್ಲಾರು ಶ್ರೀಮಂತದಾರು ಸಿಕ್ಕಂಗ್ ಕಬ್ ಬೆಳೆಸ್ತಾರೋ ಅಲ್ಲಿ ಯಾರು ಕೇಳೋದಿಲ್ಲ ಅಂತ ಹೇಳಿ. ಅದಕ್ಕೆ ಒಂದ್ ತಾಸ್ನಾಗ ಮುಗಿಸೋದತ್ತ ಹೇಳಿ. ಅದಕ್ಕೆ ಮತ್ತೆ ಎಲ್ಲಾರು ನಮ್ ಜಿರ್ಲಿ ವಕೀಲರು ಎಲ್ಲ ಅನಿಲ್ ಬೆನಕೆ ಮಾತಾಡಕತ್ರ ಮತ್ತೆ ಅರ್ಧ ಖಾಲಿ ಆಗ್ತೀವಿ ನಾವು. ಅದಕ್ಕೆ ಅವ್ರು ಹೇಳ ಒಂದ್ ತಾಸ್ ಲಿಮಿಟ್ ಐತಿ, ಮತ್ ನಮ್ಮ ಮಂದಿಗೆ ನಾಲ್ಕು ಗಂಟೆಗೆ ಕರೆಕ್ಟ್ ಆಗಿ ಆರು ಗಂಟೆಗೆ ಬರ್ತಾರೆ, ಅದನ್ನು ಹೇಳಿ ಅವ್ರಿಗೆ. ಯಾಕಂದ್ರೆ ಎಲ್ಲ ರೂಢಿ ಕೆಡಿ ಬಿಟ್ಟಿದ್, ಅದಕ್ಕೆ ಆರಾಮಾಗಿ ಇರೀರಿ. ಅದಕ್ಕೆ ನಿಮ್ಗೆಲ್ಲಾ ಕೆಲಸ ಮಾಡಕ ಜಗದೀಶ್ ಶೆಟ್ಟರ್ ಅವ್ರ ಎಂ ಪಿ ಆದ್ರೆ ನಾವ್ ಎಂ ಪಿ ಆದಂಗ, ಅವರೇ ಬಂದು ನಿಮ್ ಕೆಲಸ ಮಾಡ್ಬೇಕಂತ ನಾವ್ ಇರ್ತೀವಿ, ನಮ್ಮ ಮುಖಾಂತರ ನಿಮ್ಮೆಲ್ಲ ಕೆಲಸ ಮಾಡಿ ಕೊಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲ ಜಾತಿ ಮತ ಪಂಥ ಅನ್ನೋದು ಮರ್ತು ತಾವು ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂತ ಕಮಲು ವೋಟ್ ಹಾಕಿ ಗೆಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ಮಾಡ ಆಶೀರ್ವಾದ ಮಾಡಕ್ಕೂ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಆರಾಮಾಗಿ ಬಂದ್ರಿ, ಎಲ್ಲರೂ ದೇವ್ರ ಒಳ್ಳೆ.